ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬಾ ಚೆನ್ನಾಗಿದ್ದೀನಿ, ನೀವು ಕೂಡ ತುಂಬಾ ಚೆನ್ನಾಗಿ ಆರೋಗ್ಯವಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಬನ್ನಿ ಇವತ್ತಿನ ವಿಡಿಯೋನ ಶುರು ಮಾಡೋಣ. ಏನಂದ್ರೆ ಸ್ನೇಹಿತರೆ, ಎಲ್ಲರೂ ಕೂಡ ಬಹಳ ಚೆನ್ನಾಗಿ ಕಮೆಂಟ್ ಮಾಡ್ತಿದ್ದೀರಾ. ನಿಮ್ಮ ಕಮೆಂಟ್ಗಳು, ನಿಮ್ಮ ಅಭಿಪ್ರಾಯಗಳೆಲ್ಲ ಕೇಳಿ ತುಂಬಾ ಸಂತೋಷ ಆಗ್ತಿದೆ. ಕೆಲವೊಬ್ರುಗಳು ಬರೀ ನಾನ್ ವೆಜ್ ವಿಡಿಯೋಸ್ನೇ ಮಾಡ್ತೀರಾ ಅಂತ ಹೇಳ್ತಾರೆ. ಸೊ ಏನಂದ್ರೆ ಜಾಸ್ತಿ ಜನ ನಾನ್ ವೆಜ್ ವಿಡಿಯೋಸ್ಗಳನ್ನೆಲ್ಲ ಲೈಕ್ ಮಾಡ್ತಾರೆ. ಸೊ ಹಂಗಾಗಿ ನಾನು ನಾನ್ ವೆಜ್ ವಿಡಿಯೋಸ್ಗಳಿಗೇನೆ ಜಾಸ್ತಿ ನಾನು ಒತ್ತು ಕೊಡ್ತಿದ್ದೀನಿ ಸ್ನೇಹಿತರೆ. ದಯವಿಟ್ಟು ಬೇಜಾರು ಮಾಡ್ಕೋಬೇಡಿ. ಬನ್ನಿ ಇವತ್ತಿನ ವಿಡಿಯೋನ ಶುರು ಮಾಡೋಣ. ಹಂಗೆ ಸ್ನೇಹಿತರೆ, ಎಲ್ಲರೂ ಕೂಡ ನನ್ನ ಚಾನಲ್ಸ್ನ ವಿಡಿಯೋಸ್ಗಳನ್ನ ನೋಡ್ಬಿಟ್ಟು ತುಂಬಾ ಸಪೋರ್ಟ್ ಮಾಡ್ತಿದ್ದೀರಾ. ಯಾರ್ಯಾರು ಸಪೋರ್ಟ್ ಮಾಡ್ತಿದ್ರೋ ಎಲ್ಲರಿಗೂ ಕೂಡ ಧನ್ಯವಾದಗಳು ಸ್ನೇಹಿತರೆ. ಬನ್ನಿ ಇವತ್ತಿನ ವಿಡಿಯೋನ ಶುರು ಮಾಡೋಣ. ಅಡುಗೆ ಎಲ್ಲ ಮಾಡಿ ರೆಡಿ ಆಯ್ತು, ಸಾಂಬಾರ್ ಆಯ್ತು, ಮುದ್ದೆ ಆಯ್ತು, ಅನ್ನನೂ ಆಯ್ತು, ಕುಕ್ಕರಲ್ಲೆಲ್ಲ ಬೇಯಿಸಾಯ್ತು, ಎಲ್ಲ ರೆಡಿ ಆಗಿದೆ. ಇನ್ನೇನು ಊಟ ಒಂದ್ ಮಾಡ್ಬೇಕು ಇನ್ನೇನು. ಯಮ್ಮ ಎಲ್ಲ ಆಯ್ತಾ, ರೆಡಿ ಆಯ್ತಾ? ಮಟನ್ ಸಾಂಬಾರೆಲ್ಲ ಆಯ್ತೇನಮ್ಮ? ದಮ್ ಅಂತ ಐತ್ ಕಣಮ್ಮ. ನನ್ಗಂತೂ ಯಾವಾಗ ತಿನ್ನ ಅನಿಸ್ತೈತ್ ಕಣಮ್ಮ, ಸಖತ್ತಾಗಿ ವಾಸನೆ ಬರ್ತೈತ್ ಕಣಮ್ಮ. ಸ್ಮೆಲ್ಲಿಗೆನೇನೆ ಯಾವಾಗ ಮಟನ್ ಸಾಂಬಾರ್ ತಿನ್ನ ಅನಿಸ್ತೈತ್ ಕಣಮ್ಮ. ಅಮ್ಮ ಅಮ್ಮ ಆಗಿದ್ರೆ ಬಾರಮ್ಮ, ಬೇಗ ಊಟ ಮಾಡೋಣ. ಸುನಿಲ, ಸುಮ್ನಿರಂಗ ಆಡ್ಬಾರ್ದು. ಯಾರಾದ್ರೂ ಏನಂತಾರಲ್ಲ ಪಾಪ. ಆ ಹಾ ಹಾ, ದಿನಾಲು ಮಟನ್ ಸಾಂಬಾರಿಂದ ಊಟ ಮಾಡಿದ್ರು ನೋಡ್ ನಿನ್ನ ಆಸೆ ನೋಡು, ಯಾರಾದ್ರೂ ಏನಂತಾರೆ. ಸುಮ್ನಿರು, ಒಂದ್ ಕೆಲ್ಸ ಮಾಡು, ಇನ್ನೇನು ಅನ್ನ ಸಾಂಬಾರು ಎಲ್ಲ ಆಗೈತೆ, ಅಜ್ಜಿ ಕರ್ಕೊಂಬ ಹೋಗು, ಅಜ್ಜಿ ಕೇಳು ಮೊದ್ಲು. ಇನ್ನೇನು ಊಟ ಬಡ್ಸ್ರಿ ಅಂದ್ರೆ ಅತ್ಲಾಗಿ ಎಲ್ಲ ತಗೊಂಡೋಗಿ ಅಲ್ಲೇ ಹೊಟ್ಟಿ ಕೂತ್ಕೊಂಡು ಊಟ ಮಾಡೋಣ ಅತ್ಲಾಗಿ. ಅಜ್ಜಿ ಕಾಲಿಗೆ ಅವಸ್ಥೆ ಏನೋ ಹಚ್ಕೊಂಡ್ತಿತ್ತು ಕಣಮ್ಮ. ಇವಾಗ ಅಜ್ಜಿಗೆ ಇನ್ನೇನ್ ಕರಿಯನ, ನಾನೇ ಎತ್ಕೊಂಡ್ ಹೋಗ್ತೀನಿ ಎಲ್ಲಾನು, ನೀನೇನು ಊಟ ಬಡಿಸ್ ಬಾ ಅತ್ಲಾಗಿ, ಒತ್ತಾಗೈತೆ. ಅಜ್ಜಿ ಆಗ್ಲೇ ನನಗೆ ಹೇಳ್ತಿದ್ರು, ಆಗಿದ್ರೆ ಅತ್ಲಾಗಿ ಅಮ್ಮ ಹಿಂಗೆಲ್ಲ ತಗೊಂಬರಕ್ ಹೇಳ ಪಾಪ ಅತ್ಲಾಗಿ, ಮುದ್ದೆ ಅನ್ನ ಸಾಂಬಾರೆಲ್ಲ ಇಲ್ಲೇ ಹೊಟ್ಟೆ ಕೂತ್ಕೊಂಡು ಊಟ ಮಾಡೋಣ ಅಂತ ಹೇಳ್ತಿದ್ರು. ನಡಿಯಮ್ಮ, ಇನ್ನು ಊಟ ಮಾಡೋಣ, ಬಡ್ಸ್ ನಡಿಯಮ್ಮ, ಉಂಬಕ್ಕಿಡು, ಹೊಟ್ಟೆ ಹಸಿತೈತ್ ಕಣಮ್ಮ. ಹೌದೇನಪ್ಪ, ಹೊಟ್ಟೆ ಹಸಿತೈತಾ? ಸರಿ ಕಣಪ್ಪ, ಆಯ್ತು, ನಡಿ, ನೀನು ಊಟ ಮಾಡೋಣ, ಹೊಟ್ಟೆ ತುಂಬಾ ಊಟ ಮಾಡುವಂತೆ ನಡಿಯಪ್ಪ. ನೀನ್ ಓದ್ಕಣದೆಲ್ಲ ಆಯ್ತೇನಪ್ಪ? ಹೋಮ್ವರ್ಕ್ ಏನೋ ಆಯ್ತಂತಿದ್ದೆ, ಹೋಮ್ವರ್ಕ್ ಎಲ್ಲ ಬರ್ಕೊಂಡ್ ಆಯ್ತಾ ನಿಂದು? ಕಣಮ್ಮ ಎಲ್ಲ ಮುಗಿಸ್ಬಿಟ್ಟೆ ಕಣಮ್ಮ, ಹೋಮ್ವರ್ಕ್ ಎಲ್ಲ ಬರ್ದಾಯ್ತು, ಇನ್ನೇನಿಲ್ಲ ಕಣಮ್ಮ. ಯಮ ಯಮ, ಮತ್ತೆ ಏನ್ ಗೊತ್ತೇನಮ್ಮ? ಏನಿಲ್ಲ ಬಿಡು, ಆಮೇಲೆ ಹೇಳ್ತೀನಿ ಬಿಡು, ಊಟ ಎಲ್ಲ ಮಾಡಾದ್ಮೇಲೆ. ಏನ್ ಹೇಳ ಪಾಪ, ಏನ ಹೇಳಕ್ ಬಂದು ಸುಮ್ನಾಗ್ಬಿಟ್ಟೆ, ಆಮೇಲೆ ಹೇಳ್ತೀನಿ ಅಂತಿದ್ಯಾ, ಏನಾಯ್ತು ಹೇಳು? ಹಾ ಏನಿಲ್ಲ ಕಣಮ್ಮ, ಆಮೇಲೆ ಹೇಳ್ತೀನಿ ಬಿಡು. ಸರಿ ಆಯ್ತು, ಅದೇನ್ ಆಮೇಲೆ ಹೇಳುವಂತೆ ಊಟ ಮಾಡಾದ್ಮೇಲೆ ಹಂಗಾರೆ. ಇವೆಲ್ಲ ತಗೊಂಡೋಗಿ ಇಡು ನಡಿ ಅತ್ಲಾಗಿ, ಅಲ್ಲೇ ಹೊಟ್ಟೆ ಕೂತ್ಕೊಂಡು ಊಟ ಮಾಡೋಣಂತೆ. ಒಂದೊಂದೇ ಒಂದೊಂದೇ ಜೋಪಾನಾಗಿ ತಗೊಂಡ್ ಹೋಗ್ಬೇಕು, ಬೀಳ್ಸ್ ಗೀಳ್ಸಿ. ಮತ್ತೆ ಸಾಂಬಾರ್ ಬೇಕಾದ್ರೆ ನಾನು ಎತ್ಕೊಂಡ್ ಬರ್ತೀನಿ, ಸಾಂಬಾರು ಅವೆಲ್ಲ ಎತ್ಕೊಂಡ್ ಬರ್ತೀನಿ. ನಿನ್ ಮುದ್ದೆ, ಕುಕ್ಕರು, ತಟ್ಟೆ, ನೀರಿನ ಬಾಟ್ಲಿ ಅವೆಲ್ಲ ಎತ್ಕೊಂಡ್ ಹೋಗಪ್ಪ, ಲೋಟ ಕಪ್ಪು ಅವೆಲ್ಲ ಎತ್ಕೊಂಡ್ ಹೋಗ್ ನಡಿ. ಹ್ಞೂ ಹ್ಞೂ ಸರಿ ಕಣಮ್ಮ, ಆಯ್ತು.
ಅಮಣಿ, ಸರೋಜಮ್ಮ, ಆಯ್ತೇನಮ್ಮ ಎಲ್ಲ ರೆಡಿ ಮಾಡಿ? ಅಡಿಗೆ ಎಲ್ಲ ಆಯ್ತಾ? ಸಾಂಬಾರು ಮುದ್ದೆ ಎಲ್ಲ ಮಾಡಾಯ್ತೇನಮ್ಮ? ಕಣತೆ, ಊಟ ಎಲ್ಲ ರೆಡಿ ಆಯ್ತು. ಅಲ್ಲೇ ಆಗಿ 10 ನಿಮಿಷದ ಮೇಲೆ ಆಯ್ತು ಕಣತೆ. ಅನ್ನ ಮುದ್ದೆ ಎಲ್ಲದನ್ನು ಆಯ್ತು. ಇನ್ನೇನು ಪಾಪ ಬೇರೆ ಹೊಟ್ಟೆ ಹಸಿತೈತ್ ಕಣಮ್ಮ ಅಂತ ಹಠ ಮಾಡ್ತಿದ್ದಾನೆ. ಅದಕ್ಕತ್ಲಾಗಿ ಎಲ್ಲ ಮಧ್ಯದಲ್ಲದೆ ತಗೊಂಡ್ ನಡಿಯಪ್ಪ ಅತ್ಲಾಗಿ, ಹೊಟ್ಟೆ ಕೂತ್ಕೊಂಡು ಊಟ ಮಾಡಿದ್ರೆ ಆಗುತ್ತೆ. ಅನ್ನದ್ದು ಮುದ್ದೆದು ತಟ್ಟೆ ಕಪ್ಪ ಅವೆಲ್ಲ ತಗೊಂಡ್ ನಡಿಯಪ್ಪ ಅತ್ಲಾಗಿ, ಅಲ್ಲೇ ಹೊಟ್ಟೆ ಕೂತ್ಕೊಂಡು ಊಟ ಮಾಡೋಣ ಅಂತಿದ್ದೀನಿ ಕಣತೆ. ಕಣಮ್ಮ, ತಗೊಂಡ್ ನಡ್ರಿ ಅತ್ಲಾಗಿ, ಅಲ್ಲೇ ಹೊಟ್ಟೆ ಕೂತ್ಕೊಂಡು ಎಲ್ಲಾರು ಹೊಟ್ಟೆ ಊಟ ಮಾಡೋಣ ಇನ್ನೇನತ್ಲಾಗಿ. ಅಮ್ಮಣಿ, ಸರೋಜಮ್ಮ, ಮಟನ್ ಎಲ್ಲ ಚೆನ್ನಾಗಿ ಬೇಯಿಸಿದ್ಯಾ? ಯಾಕಂದ್ರೆ ನಿಮ್ಮ ಮಾಮ ಹೇಳ್ತಿತ್ ಕಣಮ್ಮ, ಬಲ್ತಿರೋದ್ ಮಟನ್ ಅಂತ ಹೇಳ್ತಿತ್ತು. ಅದಕ್ಕೆ ಮತ್ತೆ ಅಲ್ಲಿ ಬೇರೆ ಆಗಲ್ಲ ಏನಿಲ್ಲ, ಚೆನ್ನಾಗ್ ಒಂಚೂರು ಬೇಯಿಸೋದು ಕೇಳು ಅಂತ ಹೇಳ್ತಿದ್ರು. ಅದಕ್ಕೆ ಕಣಮ್ಮ, ಚೆನ್ನಾಗ್ ಬೆಂದೈತ ಮಟನ್ ಎಲ್ಲ? ಕಣತೆ, ನಾನೇನೋ ಚೆನ್ನಾಗಿ ಬೇಯಿಸಿದ್ದೀನಿ, ಚೆನ್ನಾಗಿ ಬೆಂದೈತೆ ಮಟನ್ ಎಲ್ಲ, ಆದ್ರೆ ನೋಡಿಲ್ಲ ನಾನು. ನಡ್ರಿ ಒಂದ್ ಮಾತು, ಮಾಮಂಗು ಒಂದ್ಸಲಿ ಒಂದ್ ತಟ್ಟೆಲಿ ಒಂದ್ ಪ್ಲೇಟಲ್ಲಿ ಏನಾದ್ರು ಹಾಕೊಡ್ತೀನಿ, ಒಂದೆರಡು ಪೀಸ್ ಮಟನ್ ಹಂಗೆ ಒಂದ್ ಸ್ವಲ್ಪ ತಿಳಿ ಹಾಕೊಟ್ರೆ ಒಂದ್ಸಲಿ ರುಚಿ ಉಪ್ಪು ಖಾರ ಎಲ್ಲ ನೋಡಿ ಕರೆಕ್ಟಾಗಿ ಮಟನ್ ಎಲ್ಲ ಬೆಂದೈತೇನಂತ ಹೇಳ್ತಾರೆ. ಇಲ್ಲಾಂದ್ರೆ ಇನ್ನೊಂದ್ಸಲಿ ಬೇಕಾದ್ರೆ, ಬೆಂದಿಲ್ಲ ಅಂದ್ರೆ ಬೇಕಾದ್ರೆ ಇನ್ನೊಂದ್ಸಲಿ ಇನ್ನೊಂದ್ 10 ನಿಮಿಷ ಒಲೆ ಮೇಲೆ ಇಟ್ಟು ಇನ್ನೊಂದ್ ಕುದಿ ಹಚ್ಚಿದ್ರೆ ಅದೇ ಸರಿ ಆಗುತ್ತೆ, ನಡಿಯತ್ತೆ ನೋಡೋಣ. ಹ್ಞೂ ಸರಿ ಕಣಮ್ಮ, ಆಯ್ತು ಬಾ ನೋಡೋಣ. ನಿಮ್ಮ ಮಾಮಂಗ್ ಒಂಚೂರು ಒಂದ್ ಪ್ಲೇಟಲ್ಲಿ ತಿಳಿನೂ ಒಂದೆರಡು ಪೀಸ್ ಮಟನ್ ಹಾಕೊಡುವಂತೆ, ನೋಡ್ಬಿಟ್ಟು ಅವ್ರು ಉಪ್ಪು ಖಾರ ಬೆಂದೈತೇನಂತ ನೋಡಿ ಹೇಳ್ತಾರ ಬಾ. ಹಂಗೇನಾದ್ರು ಬೆಂದಿಲ್ಲ ಅಂದ್ರೆ ಬೇಕಾದ್ರೆ ಒಲೆ ಮೇಲೆ ಇಟ್ಟು ಇನ್ನೊಂದ್ಸಲಿ ಬೇಯಿಸುವಂತೆ ಬಾ. ಏಯ್ ಇತ್ಲಾಗ ಬಾರಜ್ಜಿ, ಇವೆಲ್ಲ ಎತ್ಕೊಂಡ್ ಹೋಗ್ತೀನಿ. ನೀನು ಸಾಂಬಾರ್ದೆಲ್ಲ ಎತ್ಕೊಂಡ್ ಬಾರಜ್ಜಿ. ನನಗೆ ಅಮ್ಮಯ್ಯ ಸಾಂಬಾರ್ದೆಲ್ಲ ಎತ್ಕೊಂಡ್ ಬೇಡ ಕಣ, ನೀನು ಜಾರ್ಗಿರಿ ಏನಾರು ಬೀಳ್ಸ್ ಗೀಳ್ತೀಯ ಅಂತ ಹೇಳ್ತು. ನಾನು ಮುದ್ದೆ ತಟ್ಟೆ ಎಲ್ಲ ಎತ್ಕೊಂಡ್ ಹೋಗ್ತೀನಿ, ಮುದ್ದೆವು ಅನ್ನೋದೆಲ್ಲ ನೀನು ಸಾಂಬಾರ್ದು ಎತ್ಕೊಂಡ್ ಬಾರಜ್ಜಿ. ಅಪ್ಪ ಆಯ್ತು ನಡಿ, ನಾನು ಸಾಂಬಾರ್ದು ಎತ್ಕೊಂಡ್ ಬರ್ತೀನಿ, ಆ ತಟ್ಟೆಗಳೆಲ್ಲ ಎತ್ಕೊಂಡ್ ನಡಿಯಪ್ಪ. ಅಯ್ಯೋ ಅಯ್ಯೋ ಅಯ್ಯೋ, ನನ್ನ ಬಂಗಾರಿಗೆ ಅದೇನ್ ಖುಷಿನೋ ಏನೋ ಕಣ್ರಪ್ಪ ಗೊತ್ತಿಲ್ಲ, ಮಟನ್ ಸಾಂಬಾರ್ ಅಂದ್ರೆ ಅಷ್ಟು ಇಷ್ಟ ಅವನಿಗೆ. ಏ ಸುಮ್ನೆ ರಜೆ ಬೇಡ, ಹಿಂಗೆಲ್ಲ ಹೇಳ್ಬೇಡು. ಆ ಚಂದು ಅವರೆಲ್ಲ ಆಡ್ಕೊಂತಿದ್ರು ಕಣಜಿ, ನಿಮ್ ಮನೇಲಿ ಮಟನ್ ಸಾಂಬಾರ್ ಏನಾದ್ರು ಮಾಡ್ಬಿಟ್ರೆ ನಿಮ್ ಮನೆಯಿಂದ ಆಚೆ ಕಡೆನೆ ಹೊರಡಲ್ಲ ಕಣಲು, ಆಟ ಆಡಕ್ಕೂ ಬರಲ್ಲ ಏನಿಲ್ಲ ಅಂತ ಎಲ್ಲ ಆಡ್ಕೊಂತಿದ್ರು ಕಣಜಿ. ನೀನ್ ಹಂಗೆಲ್ಲ ಹೇಳ್ಬೇಡ, ಸುಮ್ನಿರು. ಯಾ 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 ತಿನ್ನದೇ ಉಂಟಂತೆ ಮಟನ್ನು, ಅವ್ರಿಗೆಲ್ಲ ಗೊತ್ತಾದ್ರೆ ಏನ್ಲ ಪಾಪ, ಏನು ಆಗಲ್ಲ ಸುಮ್ನಿರು. ಅಯ್ಯ ತಿನ್ನದೇ ತಿಂತೀವಂತೆ ಮಟನ್ನ ಅಂತದ್ರಲ್ಲಿ ಅವ್ರಿಗೆಲ್ಲ ಗೊತ್ತಾದ್ರೆ ಅವ್ರು ಹಂಗಂತಾರೆ ಹಿಂಗಂತಾರಂತ ತಲೆ ಕೆಡ್ಸ್ಕೊಂಡ್ ಕೂತ್ಕೊಂಡ್ರೆ ಆಗುತ್ತಿಲ್ಲ ಪಾಪ. ಸುಮ್ನಿರು, ನೀನೇನ್ ತಲೆ ಕೆಡ್ಸ್ಕೊಬೇಡ. ಹ್ಞೂ ಕಣಪ್ಪ, ನನಗೆ ಇಷ್ಟ ಮಟನ್ ಅಂದ್ರೆ ನಾನು ಊಟ ಮಾಡ್ತೀನಿ, ನೀನು ಮಾಡು, ಯಾಕೆ ನೀನು ಊಟ ಮಾಡಲ್ವ ಅಂತ ಹೇಳ್ಬೇಕಪ್ಪ ನೀನು. ಏಯ್ ಸಾಕ್ ನಡಿಯಾಜಿ, ಈಗ ಮಾತಾಡಿದ್ದು ಉಂಬಕ್ಕಿಡ್ ನಡಿಯಾಜಿ, ನನಗೆ ಹೊಟ್ಟೆ ಹಸಿತೈತ್ ಕಣಜಿ. ಮಧ್ಯಾಹ್ನ ಬೇರೆ ಸರಿಯಾಗಿ ಊಟ ಮಾಡಿಲ್ಲ ಕಣಜಿ, ಸಖತ್ ಹೊಟ್ಟೆ ಹಸಿತೈತ್ ಕಣಜಿ, ಪ್ಲೀಸ್ ಕಣಜಿ ನಡಿಯಾಜಿ ಉಂಬಕ್ಕಿಡು. ಅದೇನಪ್ಪ ಹೊಟ್ಟೆ ಹಸಿತೈತ? ಅಯ್ಯೋ ಅಯ್ಯೋ ಅಯ್ಯೋ, ನನ್ ಬಂಗಾರಿಗೆ ಹೊಟ್ಟೆ ಹಸು ಬಂದ್ಬಿಟ್ಟಿತ್ ಕಣ್ರಪ್ಪ ಇವತ್ತು. ಮಟನ್ ಸಾಂಬಾರ್ ಅಂದ್ಬಿಟ್ರೆ ಆಯ್ತು, ಬಹಳ ಬೇಗ ಹೊಟ್ಟೆ ಹಸಿದ್ ಬಿಡುತ್ ನಮ್ಮ ಹುಡ್ಗಂಗೆ. ಅದೇ ತರಕಾರಿ ಸಾಂಬಾರ ಏನಾರ ತಿನ್ಲ ಪಾಪ, ತಿಂಡಿ ಏನಾರ ಅಂದ್ರೆ ಸೇರೋದೇ ಇಲ್ಲ ನಮ್ಮ ಹುಡ್ಗಂಗೆ. ಅಬ್ಬಾ ಬಾ ಬಾ ನಡಿಯಪ್ಪ, ಊಟ ಮಾಡುವಂತೆ ನಡಿ ಸದ್ಯ.
ಅಪ್ಪ ಸುನಿಲ, ತಗಳಪ್ಪ, ನೀನ್ ತಾತನ್ ಕೊಟ್ ಬಾ ಒಂಚೂರು. ತಿಳಿ ಐತೆ, ತಿಳೆನೂ ಒಂದೆರಡು ಪೀಸ್ ಹಾಕಿದೀನಿ ನೋಡ್ಲಿ. ಉಪ್ಪು ಖಾರ ಎಲ್ಲ ಹೆಂಗೈತೆ, ಮಟನ್ ಎಲ್ಲ ಬೆಂದೈತೆನಂತ ಒಂದ್ಸಲಿ ನೋಡ್ಲಿ. ಬೆಂದಿಲ್ಲ ಅಂದ್ರೆ ಬೇಕಾದ್ರೆ ಇನ್ನೊಂದ್ಸಲಿ ಒಲೆ ಮೇಲೆ ಇಟ್ಟು ಇನ್ನೊಂಚೂರು ಬೇಯಿಸಿರಿ ಆಗುತ್ತೆ. ತಗಳ ಕೊಟ್ ಬಾ.
ನನಗೆ ಯಾಕಮ್ಮ, ನಿಮ್ಮ ಅತ್ತೆಗೆ ಯಾರು ಕೊಡು, ಇಲ್ಲ ಬಿಡು, ಒಂದೇ ಸಲ ಹಾಕು ಅಂತೆ. ತಿರ್ಗಾ ಇನ್ನೇನು ಕಮ್ಮ ಕೊಡಕ್ ಹೋಗ್ತಿದ್ಯಾ? ಏನು ಬೇಡಕಂಡ್ ಸುಮ್ನಿರ್, ಇವಾಗ ಏನು ನೋಡೋದ್ ಬೇಡ. ಒಂದೇ ಸಲ ತಟ್ಟೆಗೆ ಹಾಕೊಡಮ್ಮ ಅತ್ಲಾಗಿ, ಊಟ ಮಾಡ್ತೀವಿ, ಹೆಂಗಾರ ಇರ್ಲಿ ಅತ್ಲಾಗ, ಗೊತ್ತಾಗೈತೆ.
ಇಲ್ಲಿ ನೋಡ್ ಮಾಮ, ನಮಗ್ ಗೊತ್ತಾಗಲ್ಲ. ಇನ್ನು ಉಪ್ಪು ಖಾರ ಎಲ್ಲ ಕರೆಕ್ಟ್ ಆಗಿ ಐತಾ, ಇನ್ನೊಂಚೂರು ಮಟನ್ ಏನಾರ ಬೇಬೇಕಿತ್ತೇನೋ ಒಂದ್ಸಲಿ ನೋಡ್ರಿ, ಒಂದ್ಸಲಿ ಗೊತ್ತಾಗುತ್ತೆ. ಇಲ್ಲ ಅಂದ್ರೆ ಬೇಕಾದ್ರೆ ಇನ್ನೊಂದ್ಸಲಿ ಒಲೆ ಮೇಲೆ ಇಟ್ಟು ಬೇಯಿಸ್ಕೊಂಬಂದ್ರೆ ಆಗುತ್ತೆ. ನೋಡ್ ಮಾಮ. ಕೊಡಮ್ಮ ಇಲ್ಲಿ, ಕೊಡ್ತೀನಿ ತಾತಂಗೆ.
ಪಾ ತಗಳ, ನೀನೊಂದ್ ಪೀಸ್ ತಗಳ ಮೊದ್ಲು, ನೀನೊಂದ್ ಪೀಸ್ ತಿನ್ನು.
ಇಲ್ಲ ಕಣ್ ತಾತ, ನೀನ್ ತಿನ್ನು, ನಾನು ಅಜ್ಜಿ ತಾವ ಕುತ್ಕೊಂಡು ಒಂದೇ ಸಲ ಹಾಕಿಸ್ಕೊಂಡ್ ತಿಂತೀನಿ, ನೀನ್ ನೋಡು ಮೊದ್ಲು.
ಸರೋಜಮ್ಮ, ಮಟನ್ ಎಲ್ಲ ಕರೆಕ್ಟಾಗಿ ಬೆಂದೈತ್ ಕಣಮ್ಮ, ಏನು ತೊಂದ್ರೆ ಏನಿಲ್ಲ, ತಿನ್ಬೋದು, ಕರೆಕ್ಟಾಗಿ ಬೆಂದೈತೆ. ಏನಂದ್ರೆ ಒಂದೆರಡು ಒಂದ್ ಚೂರೇ ಚೂರು ಉಪ್ಪು ಕಡಿಮೆ ಆಗೈತೆ, ಒಂದ್ ಚೂರು ಉಪ್ಪು ಹಾಕಿ ಇನ್ನೊಂದ್ಸಲಿ ಬೇಯಿಸಿದ್ರೆ ಸರಿ ಆಗ್ತಿತ್ತು. ಈಗ ಪರವಾಗಿಲ್ಲ ಹಾಕು, ಇನ್ನೇನ್ ತಟ್ಟೆ ಮೇಲೇನೆ ಒಂಚೂರು ಉಪ್ಪು ಹಾಕೊಂಡ್ ತಿಂದ್ರೆ ಆಗುತ್ತೆ, ಏನು ಆಗಲ್ಲ. ಒಂದ್ ಚೂರೇ ಚೂರು ಉಪ್ಪು ಕಡಿಮೆ ಆಗೈತೆ ಅಷ್ಟೇ ಕಣಮ್ಮ, ಇನ್ನೆಲ್ಲ ಸರಿ ಆಗೈತೆ. ಬಹಳ ಚೆನ್ನಾಗಾಗೈತೆ ಸಾಂಬಾರ್ ಮಾತ್ರ. ಅಕ್ಕಂಬ ಅತ್ಲಾಗ ಊಟ ಮಾಡೋಣ ಅತ್ಲಾಗಿ, ಒಟ್ಟಿಗೆ ಕುತ್ಕೊಂಡ್ ಅತ್ಲಾಗಿ.
ಸರಿ ಕಣ್ ಬಾರಮ್ಮ. ಸರೋಜಮ್ಮ, ಎಲ್ಲರಿಗೂ ಹಾಕೊಂಬ ಬಾ. ಪಾಪ ಬಾರ್ಲಾ, ಕುತ್ಕೊ ಬಾರ್ಲಾ, ಕುತ್ಕೊಂಡು ಊಟ ಮಾಡೋಣ ಅತ್ಲಾಗಿ.
ಕಣೆ, ಮೊನ್ನೆ ಸಂತೆಯಿಂದ ಸೌತೆಕಾಯಿ ತಗೊಂಬಂದಿದ್ನಲ್ಲ, ಒಂದ್ 3-4 ತಗೊಂಬಂದಿದ್ನಲ್ಲ, ಏನು ಮಾಡ್ದೆ? ತರಕಾರಿ ಜೊತೆ ತಗೊಂಬಂದಿದ್ನಲ್ಲ.
ಹ್ಞೂ ಕಣಜು, ಸೌತೆಕಾಯಿ ಇದಾವೆ, ನಾನು ಮರ್ತೇ ಬಿಟ್ಟಿದೀನಿ, ಅಡಿಗೆ ಕೋಣೆಯಲ್ಲಿ ಇಟ್ಟಿದೀನಿ, ಆ ತರಕಾರಿ ಇದ್ರ ಹತ್ರ ಇಟ್ಟಿದೀನಿ. ಅಯ್ಯ ಅಯ್ಯ, ತಗೊಂಬರ್ಬೇಕು. ಎಲ್ಲ ಬತ್ತೋದ್ವು ಏನೋ ಅವು ಬತ್ತೋಗಿದಾವು ಹೋಗತ್ಲಾಗಿ. ಅಲ್ಲ 2-3 ದಿವಸ ಆಯ್ತು ಸೌತೆಕಾಯಿ ತಗೊಂಬಂದು, ಏನಾಗೈತೋ ಏನಾತ್ಲಾಗಿ. ಹೆಂಗ ನೆನಪು ಮಾಡಿದಕ್ ಸರಿ ಆಯ್ತು, ಇಲ್ಲ ಅಂದ್ರೆ ಎಲ್ಲ ಬತ್ತಾದ್ಮೇಲೆ ಬಿಸಾಕ್ಬೇಕಿತ್ತು ಸುಮ್ನೆ, ಹಸ್ಗುಳ್ಗೋ ಯಾವ್ದೋ ಕರ ಕೊಡ್ಬೇಕಿತ್ತತ್ಲಾಗಿ.
ಓ, ಇದೇ ಕೆಲಸ ಆಯ್ತ್ ಕಣೆ ನೀನು. ನಿನಗ್ ದುಡ್ಡಿನ ಬೆಲೆ ಎಲ್ಲಿ ಗೊತ್ತಾಯ್ತು ನಿನ್ಗೆ? ನೀನೇ ಹೋಗಿ ದುಡ್ಡು ಕೊಟ್ಟು ತಗೊಂಬಂದಿದ್ರೆ ನಿನಗ್ ಗೊತ್ತಾಗ್ತಿತ್ತು. ಹೆಂಗ ತಗೊಂಬಂದ್ ಕೊಡ್ತೀನಲ್ಲ ಕೇಳಕ್ಕಿಂತ ಮುಂಚೆನೇನೆ, ಅದಕ್ಕೆ ಹಿಂಗ್ ಮಾಡ್ತೀರಾ ನೀವು? ನಾನ್ ಸೌತೆಕಾಯಿ ತಿಂದಿರ್ಬೇಕು, ಇನ್ನೇನ್ ಕೇಳೋಣಂತ ನಾನ್ ನೋಡಿದ್ರೆ ಒಂದೇ ಒಂದ್ ಸೌತೆಕಾಯಿ ಕೊಡ್ತಂಗೆ ಎಲ್ಲ ಹಾಳ್ ಮಾಡಿದಿರಲ್ಲ. ಆ ಹುಡ್ಗ ಆಟ ಆಡ್ತಿರ್ಬೇಕಾದ್ರೂ ಒಂಚೂರು ಕೊಟ್ಟಿದ್ರೆ ಉಪ್ಪು ಖಾರ ಹಾಕೊಂಡ್ ಅವನಾರು ತಿನ್ನೋನು. ಎಲ್ಲ ಬತ್ತು ಬಿಸಾಕ್ರಿ ಲಾಸ್ಟಿಗೆ ಅತ್ಲಾಗಿ. ತಗೊಂಬ ಹೋಗಿ ಅತ್ಲಾಗಿ ಮಟನ್ ಸಾಂಬಾರ್ ಮೇಲೆ ಒಂದ್ ಎರಡಾರು ತಿನ್ನೋಣ ಅತ್ಲಾಗಿ. ಏನಾಗಿದ್ರ ಏನಮ್ಮ ಅತ್ಲಾಗಿ.
ಒಳಗ್ಲ ಆ ತರಕಾರಿ ಬುಟ್ಟಿ ಮೇಲೆ ಶೆಲ್ಪಿಂಗ್ ಕಲ್ಲತ್ರ ಆ ತರಕಾರಿ ಬುಟ್ಟಿ ಹತ್ರ ಎಲ್ಲ ಸೌತೆಕಾಯಿ ಇಟ್ಟಿದೀನಿ, ಚೆನ್ನಾಗಿರೋ ಒಂದ್ ಆರ್ಸು ಒಂದ್ ಎರಡು ತಗೊಂಬ ಒಡಗ್ಲ ಪಾಪ. ಕಟ್ ಮಾಡ್ಕೊಂಡ್ ತಿನ್ನೋಣ. ಮಟನ್ ಸಾಂಬಾರ್ ಮೇಲೆ ಪಕ್ಕದಲ್ಲಿ ನೆಂಚ್ಕೊಳಕ್ ಚೆನ್ನಾಗಿರುತ್ತೆ, ಓಡೋಗು ತಗೊಂಬ. ಹಂಗೆ ಈರುಳ್ಳಿನೂ ತಗೊಂಬ, ಈರುಳ್ಳಿ ಸೌತೆಕಾಯಿ ನಿಂಬೆಹಣ್ಣು ಕಟ್ ಮಾಡ್ಕೊಂಡ್ ತಿನ್ನೋಣ. ಮರ್ತೆ ಬಿಟ್ಟಿದ್ದೆ, ನಿಮ್ ತಾತ ಹಿಂಗ ನೆನಪು ಮಾಡ್ತು. ಅಜಿ ಅಜಿ ಸರಿ ಆಯ್ತು, ನಾನ್ ತಗೊಂಬರ್ತೀನಿ, ಆದ್ರೆ ಒಂದ್ ಕಂಡೀಷನ್ ಕಣಜಿ, ನಾನ್ ಕಟ್ ಮಾಡ್ತೀನಿ ಚಾಕು ತಗೊಂಡು, ಸೌತೆಕಾಯಿ ಎಲ್ಲ ನಾನ್ ಕಟ್ ಮಾಡ್ಕೊಡ್ತೀನಿ ಕಣಜಿ, ಪ್ಲೀಸ್ ಕಣಜಿ.
ಹೋಗ್ಲಾ ಪಾಪ, ಅದೇನ್ ತಲೆ ತಿಂತೀಯ? ನಿನ್ ಕೈಲಿ ಎಲ್ಲಿ ಬರುತ್ತೆ ಅವು? ಚಾಕು ತಗೊಂಡ್ ಕಟ್ ಮಾಡಕ್ಕೂ ಬರಲ್ಲ ಏನಿಲ್ಲ. ತಿರ್ಗಾ ಕೈಗೆ ಏನಾರ ಕುಯ್ಕೊಂಡು ಊಟ ಮಾಡೋ ಟೈಮಲ್ಲಿ ಅದನ್ನು ಅಯ್ಯ ಅನ್ಕೊಂಡ್ ಮತ್ತೆ ಯಾರಿಗೂ ಊಟ ಮಾಡಿಸ್ತಂಗ ಅಯ್ಯ ಅನ್ನಿಸ್ಬೇಡ. ಸುಮ್ನೆ ಹೋಗು, ನಾನ್ ಕಟ್ ಮಾಡ್ಕೊಡ್ತೀನಿ ಒಡಕ್. ಸುಮ್ನೆ ಹಂಗೆ ತೊಳ್ಕೊಂಬ, ಒಂದ್ ನೀರಿಂದ ಬಟ್ಲಲ್ಲಿ ನೀರ್ ಹಾಕೊಂಡ್ಬಿಟ್ಟು ಚೆನ್ನಾಗ್ ತೊಳ್ಕೊಂಬರ್ಲ ಪಾಪ ಹಂಗೆ, ಸರಿನಾ? ಸರಿ ಸರಿ ಕಣಜಿ, ಆಯ್ತು ತಗೊಂಬರ್ತೀನಿ ಬಿಡು. ಈ ಅಜ್ಜಿ ನೋಡು, ನಾನ್ ಯಾವಾಗ ಕಲಿಯೋದು ಇವೆಲ್ಲ ಮತ್ತೆ ಹಂಗಾರೆ? ಯಾವಾಗ್ಲೂ ಕೈ ಕುಯ್ಕಣ್ತೀಯ, ಅದಾಗುತ್ತೆ ಇದಾಗುತ್ತೆ ಅಂತ ನೀನ್ ಯಾವಾಗ್ಲೂ ನನಗೇನು ಕೆಲಸ ಮಾಡಕ್ ಬಿಡಲ್ಲ. ನಾನ್ ಯಾವಾಗ ಕಲಿಯೋದಂಗಾರೆ?
ಹೋಗ್ಲ ಪಾಪ, ನೀನೇ ಕಟ್ ಮಾಡುವಂತೆ. ಅದ್ ಏನ್ ಹುಡ್ಗ ಆಗಿದೆ ಏನು ಅತ್ಲಾಗಿ. ಒಂದ್ ಬಟ್ಲಲ್ಲಿ ನೀರ್ ಹಾಕೊಂಡು ಚೆನ್ನಾಗಿ ತೊಳ್ಕೊಂಬ ಆ ಚಾಕುನು ಸೌತೆಕಾಯಿನು. ಮತ್ತೆ ಸೌತೆಕಾಯಿ ಕುಯ್ಯೋ ಖುಷಿಲಿ ಹಂಗೇನೇನೆ ಎಲ್ಲಾನು ತಗೊಂಬಂದ್ಬಿಟ್ಟಿಯ ಮತ್ತೆ. ಹಾ, ಚೆನ್ನಾಗಿ ತೊಳ್ಕೊಂಬರ್ಲ ಪಾಪ.
ನಿಧಾನ ಕಡ್ಲ ಪಾಪ, ಕೈಗೆ ಕುಯ್ಕೊಂಡಿಯೋ, ನಿಧಾನ ನಿಧಾನ ಕಟ್ ಮಾಡು, ಏನ್ ಅರ್ಜೆಂಟ್ ಏನಿಲ್ಲ. ಹ್ಮ್, ಕಟ್ ಮಾಡ್ತಿದ್ದೀನಿ ಕಣಜಿ, ಸುಮ್ನಿರು, ನನಗೆ ಮಾತಾಡ್ಸ್ಬೇಡ. ಆ ಕಡೆ ಈ ಕಡೆ ಗಮನ ಹೋಗುತ್ತೆ, ಸುಮ್ನಿರು. ನಾನು ಕರೆಕ್ಟಾಗಿ ಕಟ್ ಮಾಡ್ತಿದ್ದೀನಿ ನೋಡ್, ಕರೆಕ್ಟಾಗಿ ಕಟ್ ಮಾಡ್ತಿದ್ದೀನಿ. ಏ ಕುತ್ಕೊಳ್ಳ ಪಾಪ, ಅದ್ಯಾಕೆ ಹಂಗ್ ಕುತ್ಕೊಂಡಿದ್ಯಾ? ಹಾ, ಸರಿಯಾಗಿ ಕುತ್ಕೊಳ್ಳು, ಸರಿಯಾಗಿ ಚಕ್ಲ ಬಕ್ಲ ಹಾಕೊಂಡ್ ಕುತ್ಕೊಂಡ್ ಕಟ್ ಮಾಡ್ಲಾ. ಯಾರು ನೋಡೋರು ಏನಂತಾರೆ ನೋಡು, ನೀನ್ ಕುತ್ಕೊಂಡಿರೋ ಸ್ಟೈಲ್ ನೋಡು ನೀನು. ಮಾವು ನಾನ್ ಹಂಗೆ ಕಣಮ್ಮ ಕುತ್ಕೊಂಡ್ ಕಟ್ ಮಾಡೋದು, ನನ್ಗೆ ಚಕ್ಲ ಬಕ್ಲ ಹಾಕೊಂಡ್ ಕಟ್ ಮಾಡಿದ್ರೆ ಕರೆಕ್ಟಾಗಿ ಕಟ್ ಮಾಡಕ್ ಬರಲ್ಲ, ಅದಕ್ಕೆ ಹಿಂಗ್ ಕಟ್ ಮಾಡ್ತಿದೀನಿ, ಸುಮ್ನಿರು. ನೀನ್ ಮಾತಾಡ್ಸ್ಬೇಡ ನೀನು. ಗೌರಜಿ, ಅಲ್ಲೇ ಮಟನ್ ಸಾಂಬಾರೆಲ್ಲ ಇಟ್ಕೊಂಡು ಊಟ ಮಾಡಕ್ ಕುತ್ಕೊಂಡ್ಬಿಟ್ಟಿದ್ದೀರಾ ಅಲ್ಲೇ? ಊಟ ಮಾಡ್ರಮ್ಮ, ನಾನು ಒಳ್ಳೆ ಟೈಮಲ್ಲಿ ಬಂದೆ, ನಾನು ಆಮೇಲಾರ ಬಂದಿದ್ರು ಆಗ್ತಿತ್ತು, ನಾನು ಇಷ್ಟು ಬೇಗ ಅರ್ಜೆಂಟ್ ಅಲ್ಲೇ ಬಂದ್ಬಿಟ್ಟೆ ಅತ್ಲಾಗಿ. ಯಾಕೆ ಅಮ್ಮ ನಿನ್ನ ಹತ್ರಮ್ಮ ಹಿಂಗ್ ಮಾತಾಡ್ತಿದ್ಯಾ? ಹಂಗಾರೆ ನೀನ್ ಬೇರೆಯವಳೇನಮ್ಮ? ಊಟ ಮಾಡೋ ಟೈಮಲ್ಲಿ ಬಂದ್ರೆ ಏನಾಯ್ತು ಇವಾಗ? ಬಾ ಕುತ್ಕೋ ಬಾ, ಊಟ ಮಾಡ್ಕೊಂಡು ಹೋಗುವಂತೆ. ಏನ್ ಸಮಾಚಾರ ಹಿಂಗ್ ಬಂದ್ಬಿಟ್ಟಿದ್ಯಲ್ಲ? ಯಾತ್ಕೂ ಇಲ್ಲ ಕಣಜಿ, ಮತ್ತೆ ನಮ್ಮ ಯಪ್ಪನೂ ನಮ್ಮ ಅತ್ತೆ ಇಬ್ರಾಳುನು ಊರಿಗೆ ಹೋಗಿದ್ದಾರೆ, ನಮ್ಮ ನಾದ್ನಿ ಊರಿಗೆ. ಅವರೇನು ಮೋಲ್ಡಿಂಗ್ ಅಂತೆ, ನಾಳೆ ಮನೇಲಿ ಮೋಲ್ಡಿಂಗ್ ಮಾಡ್ತಿದಾರಂತೆ, ಹಂಗಾಗಿ ಬಿಲ್ಡಿಂಗ್ ಮನೆ ಕಟ್ತಿದಾರಲ್ಲ, ಮೋಲ್ಡಿಂಗ್ ಮಾಡ್ತಿದಾರಂತೆ. ಅದಕ್ಕೆ ಫೋನ್ ಮಾಡಿ ಕರ್ದಿದ್ಲು ನಮ್ಮ ನಾದ್ನಿ, ಬರ್ಬೇಕಣ ಅಂತ, ಅದಕ್ಕೆ ಹೋಗಿದ್ದಾರೆ. ಅದಕ್ಕೆ ಮಂತವ ನಾನು ನಮ್ಮ ಹುಡುಗ ಇಬ್ರಾಳನಿ ಇರೋದು, ಅದಕ್ಕೆ ನೀನು ಮಲ್ಗಕ್ ಬರ್ತೀಯನಜ್ಜಿ ಅಂತ. ನಾನು ಒಬ್ಳೆ ಮಲ್ಗಕ್ಕೆ ಒಂಥರ ನನಗೆ ಭಯ ಆದಂಗ ಆಗುತ್ ಕಣಜ್ಜಿ. ಅದಕ್ಕೆ ನಮ್ಮ ಯಪ್ಪ ಗೌರಜ್ಜಿ ಕರ್ಕೊಂಬಲಕ್ಕ ಇವತ್ತೊಂದ್ ದಿವಸ ಅಂತ ಹೇಳಿರು, ಅದಕ್ಕೆ ಬಂದೆ ಕಣಜ್ಜಿ. ಹೌದೇನಮ್ಮ, ಹಂಗಾರೆ ನಿಮ್ಮ ಅತ್ತೆನೂ ಹೋಗಿದಾರನ್ನು ಊರಿಗೆ, ಮಗಳ ಊರಿಗೆ? ಓ, ಹೋಗ್ದಂಗಿರ್ತಾಳೆ ನಮ್ಮ ಮಗಳು, ಮನೆ ಕಟ್ತಿರೋದು, ಬಿಲ್ಡಿಂಗ್ ಮನೆ ಕಟ್ಟಿಸ್ತಿದ್ದಾಳೆ, ಹೋಗ್ದಂಗಿರ್ತಾಳ. ಸರಿ ಸರಿ ಆಯ್ತು, ಬಾ ಕುತ್ಕೋ ಬಾ, ಊಟ ಮಾಡ್ಕೊಂಡು ಹೋಗುವಂತೆ. ಒಟ್ಟಿಗೆ ಹೋಗೋಣಂತೆ, ಇನ್ನೇನು ಇಲ್ಲಿ ಮಲ್ಗಿರೇನು ಅಲ್ಲಿ ಮಲ್ಗಿರೇನು, ಹೋಗೋಣಂತೆ. ಆ ಹುಡುಗಿ ಎತ್ಲಾಗೋದ, ಅವನ್ಗೂ ಕರ್ಕೊಂಬರೋದಲ್ವಾ ಅತ್ಲಾಗಿ, ಒಟ್ಟಿಗೆ ಇಲ್ಲೇ ಊಟ ಮಾಡ್ಕೊಂಡು ಹೋಗಿದ್ರೆ ಆಗ್ತಿತ್ತು. ಹಾ, ಬೇಡ ಕಣ್ ಗೌರಜ್ಜಿ, ಸುಮ್ನಿರು, ನೀವು ಊಟ ಮಾಡ್ಕೊಂಡ್ ಬಾ ನೀನು, ನಾನು ಹೋಗ್ತೀನಿ, ಒತ್ತಾಯ್ತು. ಮನೇಲೆ ನೆನೆ ತರಕಾರಿ ಸಾಂಬಾರು ಮುದ್ದೆ ಅನ್ನ ಎಲ್ಲ ಹಂಗೆ ಇದಾವ್ ಕಣಜಿ, ಅವೆಲ್ಲ ವೇಸ್ಟ್ ಆಗ್ಬಿಡ್ತವೆ, ಸುಮ್ನಿರು, ಅಲ್ಲೇ ಹೋಗಿ ನಾನು ಊಟ ಮಾಡ್ಕೊಂಡು ಕಾಯ್ತಿರ್ತೀನಿ, ಬಿರ್ನೆ ಬಂದ್ಬಿಡೋದಿ ನೀನು, ಸರಿನಾ?
ಯಾಕೆ ಅಮ್ಮಣ್ಣಿ ನೇತ್ರಮ್ಮ ಹಿಂಗ್ ಮಾತಾಡ್ತಿದ್ಯಾ? ಹಂಗಾರೆ ನನ್ನ ಮಾತು ಕೇಳಲ್ವಾ ನೀನು? ನಮ್ಮಂತ ಬಡವ್ರ ಮನೇಲಿ ಎಲ್ಲಮ್ಮ ಊಟ ಮಾಡ್ತೀರಾ ನೀವು, ಶ್ರೀಮಂತರಲ್ವಾ? ಬಿಡಮ್ಮ ಆಯ್ತು ಹೋಗ್ಲಿ, ಇನ್ನೇನ್ ಮಾಡಕ್ಕಾಗುತ್ತೆ. ಈಗಲೇ ಅಮ್ಮಣ್ಣಿ ನೋಡ್, ಒಳ್ಳೆ ಮಾತಲ್ಲಿ ಹೇಳ್ತಿದ್ದೀನಿ, ಬಂದ್ ಇವಾಗ ಕುತ್ಕೊಂಡು ಊಟ ಮಾಡಿದ್ರೆ ಚಂದ, ಇಲ್ಲ ಅಂದ್ರೆ ನೋಡಮ್ಮ ನಾನಂತೂ ನಿಮ್ ಮನೆಗ್ ಬರಲ್ಲ ಕಣಮ್ಮ. ನಾನ್ ಹೇಳಿದ್ ಮಾತ್ ನೀನ್ ಕೇಳಿಲ್ಲ ಅಂದ್ರೆ ನೀನ್ ಹೇಳಿದ್ ಮಾತ್ ನಾನ್ ಇನ್ನೇನು ಕಮ್ಮ ಕೇಳ್ಬೇಕು? ಹೋಗ್ಲಿ ಬಿಡು, ಹೋಗು ನೀನ್. ಇವಾಗ ಊಟ ಮಾಡಲ್ಲ ಅಂತಿದ್ಯಾ, ಇನ್ನೇನ್ ಮಾಡಕ್ಕೆ? ನನ್ನ ಮಾತಿಗೆ ಬೆಲೆ ಕೊಡಲ್ಲ ನೀನು. ಸರಿ ಹೋಗಮ್ಮ, ಇನ್ನೇನ್ ಮಾಡಕ್ಕಾಗುತ್ತೆ. ಒಂದ್ ದಿವಸ ಕುತ್ಕೊಂಡು ಊಟ ಮಾಡಲ್ಲ ಏನಿಲ್ಲ, ಏನ್ ಹುಡುಗಿ ಆಗಿದೆ ಏನಮ್ಮ ಅತ್ಲಾಗಿ. ನೀನ್ ನಾವು ನಮ್ಮ ಹುಡುಗಿ ಅಂತ ನೋಡಿದ್ರೆ ನೀನ್ ಎಷ್ಟಾದ್ರೂ ಬೇರೆಯವ್ರ ರೀತಿಲೇ ನೋಡ್ತೀಯಮ್ಮ, ಅದೇ ನನಗ್ ಬೇಜಾರಾಗೋದು. ಯಾಕೆ ಗೌರಜ್ಜಿ ಹಿಂಗ್ ಮಾತಾಡ್ತಿದೀಯಾ? ನೋಡು ನನಗ್ ಬೇಜಾರಾಗುತ್ತೆ ನೀನ್ ಹಿಂಗ್ ಮಾತಾಡಿದ್ರೆ. ಓಹೋ, ನಾನು ಇಷ್ಟ ದಿವಸ ನಿಂಗ್ ಹಂಗಾರೆ ಬೇರೆಯೊಳಗ್ ನೋಡಿದಿನ, ನನ್ ಸ್ವಂತ ತಾಯಿಗಿಂತ ಹೆಚ್ಚಾಗಿ ನಿನಗ್ ನೋಡ್ಕೊಂಡಿರೋದು. ಹಿಂಗೆಲ್ಲ ಮಾತಾಡ್ಬೇಡ ನೀನು, ನನಗ್ ಬೇಜಾರಾಗ್ಬಿಡುತ್ತೆ. ಸರಿ ಕಣ, ಆಯ್ತು ಬಿಡು, ಅದ್ಯಾಕೆ ಹಿಂಗ್ ಬೇಜಾರ್ ಮಾಡ್ಕೊಂತೀಯ? ನೇತ್ರಕಯ್ಯ, ಬಾರಕ ಕುತ್ಕ, ಸುಮ್ನೆ ಕುತ್ಕೊಂಡು ಊಟ ಮಾಡ್ಕೊಂಡು ಹೋಗುವಂತೆ. ಇನ್ನೇನ್ ಪಾಪ ನೀವ್ ಇಬ್ರಾಳೇನೆ ಅಲ್ಲಿ ಇನ್ನೇನ್ ಊಟ ಮಾಡ್ತೀರಾ? ಮಟನ್ ತಂದೈತ್ ಮಾಮ, ನೀನೇ ಹೇಳಿತ್ತಂತಲ್ಲ, ಕಾಲ್ ನೋವಿಗೆಲ್ಲ ತಲೆಕಾಲ್ ಮಾಂಸ, ಕುರಿ ತಲೆಕಾಲ್ ಮಾಂಸ ಬಹಳ ಚೆನ್ನಾಗಿರುತ್ತೆ, ಆರೋಗ್ಯಕ್ಕೂ ಒಳ್ಳೇದು ಅಂತ ಹೇಳಿದ್ದಂತೆ. ಅದಕ್ ಮಾಮ ಹೋಗಿ ತಗೊಂಬಂದೈತೆ. ಬಾರಕಯ್ಯ ಕುತ್ಕ ಊಟ ಮಾಡ್ಕೊಂಡು ಹೋಗುವಂತೆ. ಅದ್ಯಾಕೆ ಹಿಂಗಾಡ್ತಿದ್ಯಾ ನೀನು? ಏನ್ ಅಪರೂಪಕ್ಕೊಂದ್ ದಿವಸ ನಮ್ಮ ಮನೇಲಿ ಊಟ ಮಾಡೋದಕ್ಕೂ ಹಿಂದ್ ಮುಂದೆ ನೋಡ್ತೀಯಲ್ಲಕ್ಕ ನೀನು? ಬಾ ಕುತ್ಕ ಬಾ. ಕಣ್ ಸರೋಜಮ್ಮ, ಮನೇಲಿ ಊಟ ಎಲ್ಲ ಅಡ್ಗೆ ಎಲ್ಲ ಮಾಡಿ ಇಟ್ಟಿದ್ದೀನಲ್ಲ, ಅನ್ಯಾಯವಾಗಿ ವೇಸ್ಟ್ ಆಗ್ಬಿಡುತ್ತಲ್ಲ ಅಂತ ಅಷ್ಟೇ, ಇನ್ನೇನಿಲ್ಲ. ನೀವು ಊಟ ಮಾಡ್ರಿ, ಇಲ್ಲಿ ಏನು ಆಗಲ್ಲ.
ಮಣಿ ನೇತ್ರಮ್ಮ, ಅದೆಷ್ಟ್ ಸಲ ಹೇಳಿಸ್ಕೊಳ್ತಿದ್ಯಾ? ಕುತ್ಕ ಬಾ, ಸುಮ್ನೆ ಊಟ ಮಾಡ್ಕೊಂಡು ಹೋಗುವಂತೆ. ಪಾಪ ಒಡಗ ಆ ಚಂದು ಕರ್ಕಂಬ ಒಡಗು, ಎಲ್ಲೋದ್ ನಮ್ಮ ಹುಡ್ಗ ಎತ್ಲಾಗ ಹೋಗಿದ್ದಾನೆ, ಒಡಗಲ ಕರ್ಕಂಬ ಅತ್ಲಾಗಿ, ಇಲ್ಲೇ ಊಟ ಮಾಡ್ಕೊಂಡು ಹೋಗ್ಲಿ ಅತ್ಲಾಗಿ. ಆಹಾ, ನೀನ್ ಹುಡ್ಗಿ ಆಗಿದೆ ಏನಮ್ಮ ಅತ್ಲಾಗಿ? ಏನ್ ಬೇರೆಯವ್ರ ಮನೆ ನೋಡಂಗೆ ನೋಡ್ತೀರಮ್ಮ ನೀವು ಅತ್ಲಾಗಿ. ನಾವು ನಮ್ಮವರು ನಮ್ಮವರು ಅಂತ ನೋಡ್ತೀವಿ, ನೀವು ಬರ್ತಾ ಬರ್ತಾ ಯಾಕೆ ಹಿಂಗ ಆಡ್ತಿದೀಯಮ್ಮ? ಕುತ್ಕ ಬಾ, ಸುಮ್ನೆ ಊಟ ಮಾಡ್ಕೊಂಡು ಹೋಗುವಂತೆ, ಅದ್ಯಾಕೆ ಹಿಂಗ ಆಡ್ತಿದೀಯ?
ಸರಿ ಕಣಜಿ, ಆಯ್ತಾ. ಹಿಂಗ್ ಬೈತಿದ್ದೀರಾ, ಇನ್ನೇನು ಮಾಡಕ್ಕಾಗುತ್ತೆ? ಇಲ್ಲೇ ಊಟ ಮಾಡ್ಕೊಂಡು ಹೋಗ್ತೀನಿ, ಇನ್ನೇನ್ ಮಾಡೋಣ. ಸುನೀಲ ಒಳಗಪ್ಪ, ಆ ಪಾಪಂಗು ಕರ್ಕೊಂಬ ಅತ್ಲಾಗಿ. ಅವನು ಎದ್ರಕಂಡ್ ಹುಚ್ಚ ಕಾಣ್ತಿರ್ತಾನ ಅವನು, ಮನೆ ಹತ್ರ ಇರಿಲ್ಲ ಅಂದ್ರೆ ಒಡಗ್ ಕರ್ಕೊಂಬ ಅತ್ಲಾಗಿ. ಓಯ್, ಇಲ್ಲಿ ಬಂದಿಯನಮ್ಮ ನನ್ನ ಒಬ್ನಿಗ್ ಬಿಟ್ಟು? ಕತ್ಲಲ್ಲಿ ನನಗ್ ಭಯ ಆಗ್ತೈತೆ, ಒಬ್ನಿಗೇನೆ ಬಿಟ್ಟು ಬಂದಿಯಲ್ಲಮ್ಮ ನೀನು? ನನಗೆ ಹೇಳಿ ನನಗೂ ಜೊತೆ ಕರ್ಕೊಂಬರ್ಬೇಕಲ್ವಾ ನೀನು? ಏನಮ್ಮ ಆಗಿದೆ ಏನಾತ್ಲಾಗಿ ಹೋಗು, ನನಗೆ ಭಯ ಆದಂಗ ಆಗಿ ನನ್ ಬೀಗ ಹಾಕೊಂಡು ಓಡ್ ಬಂದ್ಬಿಟ್ಟೆ ಕಣಮ್ಮ. ಎದ್ರಕಂಬಿಟ್ಟ ನಮ್ ಚಂದ, ಎದ್ರಕಂಬಿಟ್ಟ. ಹಂಗೆ ಆಗ್ಬೇಕು ನನ್ನ ಮಗನೇ ನಿನ್ಗೆ. ಬಿಲ್ಡಪ್ ಮಾತ್ರ ಕೊಡ್ತಿರ್ತೀಯ ಸ್ಕೂಲ್ನಲ್ಲಿ. ಲೋ, ನಾನು ಕತ್ಲಲ್ಲಿ ಒಬ್ನೇ ಇರ್ತೀನಿ ನಮ್ಮ ಮನೇಲೆಲ್ಲ, ಗೊತ್ತಾ ನಿನ್ಗೆ? ಹಂಗೆ ಹಿಂಗೆ ಅಂತ ಮಾತ್ರ ನನ್ ಮುಂದೆ ಮಾತ್ರ ಬಿಲ್ಡಪ್ ಕೊಡ್ತಿದ್ದೆ. ಅದ್ಯಾಕೆ ಇವಾಗ ಎದ್ರಕಂಡ್ ಓಡ್ ಬಂದಿದ್ಯಾ ನೀನು? ನೇತ್ರತೆ ಹೇಳ್ತಿತ್ತು, ನೀನ್ ಎದ್ರಕಂಡು ಹುಚ್ಚೆ ಉಯ್ಕಣ್ತೀಯ ಅಂತ ನೀನು. ನಿನ್ನ ಎದ್ರ ಪಕ್ಕ ನನ್ ಮಗ, ನನಗ್ ಮಾತ್ರ ನೀನ್ ಆಡ್ಕೊಂತಿರ್ತೀಯ? ನೀನ್ ನನ್ಕಿಂತ ಜಾಸ್ತಿನೇ ಎದ್ರತೀಯ ಇವಾಗ. ಇನ್ನೊಂದ್ ದಿವಸ ನೀನ್ ಸ್ಕೂಲ್ನಲ್ಲಿ ಆಡ್ಕ, ನಿನ್ಗೆ ಐತೆ ನಿನ್ಗೆ. ಸ್ವಾಮಿ ಸುನೀಲ, ಸುಮ್ನೆ ಪುಕ್ಷಾಟೆ ಮಾತಾಡಂಗಲ್ಲ, ಒಬ್ನೇ ಇರ್ಬೇಕಾದ್ರೆ ಎಷ್ಟ್ ಭಯ ಆಗುದ್ ಗೊತ್ತಾ ಕತ್ಲಲ್ಲಿ? ನಿನಗ್ ಗೊತ್ತಾಗಲ್ಲ ಬಿಡು.
ಸರಿ ಆಯ್ತು ಬಾ, ಹೆಂಗ ಒಳ್ಳೆ ಕೆಲ್ಸ ಆಯ್ತು. ನೇತ್ರತ್ತೆ ನನ್ಗೇನೆ ಕಳಿಸ್ತಿತ್ತು ನೀನು ಕರ್ಕೊಂಬ ಅಂತ. ಅಷ್ಟ್ರಲ್ಲಿ ಹೆಂಗ ನೀನೇ ಬಂದೆ, ಒಳ್ಳೇದಾಯ್ತು. ಹೆಂಗ ಬೀಗ ಹಾಕೊಂಡ್ ಬಂದಿದ್ಯಾ, ಬಾ ಕುತ್ಕ ಬಾ, ಊಟ ಮಾಡೋಣ. ಇದೇನಲ್ಲ ಸುನಿಲ, ನಿಮ್ ಮನೇಲಿ ಇವತ್ತು ಮಟನ್ ಊಟನಾ? ಮಟನ್ ಸಾಂಬಾರ್ ನೋಡು ಹೆಂಗ್ ಗಮ್ ಅಂತೈತೆ. ನನ್ಗಂತೂ ಬಾಯಲ್ಲಿ ನೀರ್ ಬರ್ತೈತ್ ಕಣಲ್ಲ ಸುನಿಲ. ಚೆನ್ನಾಗಿರುತ್ತಲ್ವಾ? ಅಪ್ಪ ಚೆನ್ನಾಗಿರ್ದಲೇ ಇರುತ್ತೆ ನಮ್ಮ ಮಟನ್ ಸಾಂಬಾರು. ಬಾ ಕುತ್ಕ ಬಾ. ಅದ್ಯಾಕೆ ಹಿಂಗ್ ನೋಡ್ಕೊಂಡ್ ನಿಂತ್ಕೊಂಡಿದ್ಯಾ? ನೀನು ಸುನಿಲ ಒಂತಾವ್ ಕುತ್ಕೊಳ್ರಿ. ಇಬ್ರಾಳ್ಗುನು ಬಡಿಸ್ತೀನಿ, ಊಟ ಮಾಡಿ ಬರ್ರಿ ಎಲ್ಲಾರು ಕುತ್ಕೊಂಡತ್ಲಾಗ ಊಟ ಮಾಡೋಣ. ಹ್ಞೂ ಹ್ಞೂ ಸರಿ ಕಣತ್ತೆ, ಆಯ್ತು.
ನೇತ್ರಮ್ಮ, ಊಟ ಚೆನ್ನಾಗೈತೇನಮ್ಮ? ಸಾಂಬಾರ್ ಚೆನ್ನಾಗೈತಾ? ಹಾ, ಮಟನ್ ಪೀಸ್ ಎಲ್ಲ ಚೆನ್ನಾಗಿ ಬಂದವೇನಮ್ಮ?
ರಂಗಜ್ಜ ಬಹಳ ಚೆನ್ನಾಗೈತೆ ಸಾಂಬಾರ್ ಮಾತ್ರ. ಯಾರೋ ಗೌರಜ್ಜಿ ಮಾಡ್ತಾ ಸರೋಜಮ್ಮ ಮಾಡ್ತಾ? ಇಲ್ಲ ಕಣ ನೇತ್ರಕಯ್ಯ, ಸಾಂಬಾರ್ ನಾನ್ ಮಾಡ್ದೆ ಅಷ್ಟೇ, ಖಾರಕ್ಕೆಲ್ಲ ಅತ್ತೆನೆ ತಕ್ಕೊಡ್ತು. ಖಾರ, ಧನ್ಯದ ಪುಡಿ, ಮಸಾಲೆ ಪುಡಿ ಎಲ್ಲದನ್ನು, ಈರುಳ್ಳಿ ಬೆಳ್ಳುಳ್ಳಿ ಇನ್ನೇನು ಅತ್ತೆನೆ ತಕ್ಕೊಡೋದು. ನನ್ಗವೆಲ್ಲ ಕರೆಕ್ಟಾಗಿ ಎಷ್ಟ್ಗೆ ಮಟನ್ಗೆ ಎಷ್ಟು ಹಾಕ್ಬೇಕು ಅವೆಲ್ಲ ಕರೆಕ್ಟಾಗಿ ಗೊತ್ತಾಗಲ್ಲ ಕಣಕ್ಕ. ಎಲ್ಲ ಅತ್ತೆ ತಕ್ಕೊಟ್ಟಾದ್ಮೇಲೆ ನಾನು ಮಾಡಿದ್ದು. ನಾನೇನು ಜಾಸ್ತಿ ಏನ್ ಇದ್ ಮಾಡಕ್ ಬರಲ್ಲ ನನ್ಗೆ, ಎಲ್ಲ ಅತ್ತೆನೇನೆ ಮಾಡೋದು. ಹೇಳ್ ಸರೋಜಮ್ಮ, ಗೌರಜ್ಜಿ ಮಾಡೋ ಅಂತ ಅಡ್ಗೆ ಮಾತ್ರ ಬಹಳ ಚೆನ್ನಾಗಿರುತ್ತೆ. ಅಯ್ಯೋ, ಹೊಲದ ಕೆಲ್ಸದಲ್ಲಿ ಹೊಲದ ಕೆಲ್ಸ ಅದು ಇದು ಮಾಡ್ತಾರ ನೋಡ್ರಿ. ಅವಾಗ ಗೌರಜ್ಜಿ ಅಡ್ಗೆ ಮಾಡ್ಕೊಂಬಂದ್ ಯಾವತ್ತೋ ಒಂದ್ ದಿವಸ ನಮ್ಮ ಯಪ್ಪಂಗೆ, ನಮ್ಮ ಯಪ್ಪ ತಿಂದೈತೆ ಗೌರಜ್ಜಿ ಕೈಯಿಂದ ಊಟ. ಅಯ್ಯೋ ಅಯ್ಯೋ ಅಯ್ಯೋ, ಅದನ್ನು ಒಂದ್ 24 ದಿವಸ ಹೇಳೈತೆ ಅದನ್ನೇ. ಆ ಗೌರಜ್ಜಿ ಎಷ್ಟ್ ಚೆನ್ನಾಗ್ ಮಾಡುತ್ತೆ ಸಾಂಬಾರು, ಕೋಳಿ ಸಾಂಬಾರು, ಮಟನ್ ಸಾಂಬಾರು. ನೀವು ನೋಡ್ಬೇಕು, ಅವ್ರ ಹತ್ರ ಕಲಿಬೇಕು, ಹಂಗೆ ಹಿಂಗೆ ಅಂತಿರುತ್ತೆ. ಅಯ್ಯೋ, ಯಾವಾಗ್ಲೂ ಹೇಳ್ತಾನೆ ಇರುತ್ತೆ ಕಣಮ್ಮ. ಸುಮ್ನೆ ಊಟ ಮಾಡ್ರಮ್ಮ, ಅದೆಷ್ಟ್ ಹೇಳ್ತೀರಾ? ಅಯ್ಯ, ಎಲ್ಲಾರು ಮಾಡಂಗು ನಾನು ಮಾಡೋದು, ಅದ್ ಯಾಕೆ ಹಿಂಗ್ ಹೇಳ್ತಿರ್ತೀರಾ? ಸುಮ್ನೆ ಊಟ ಮಾಡ್ರಿ. ಇವಾಗ ಊಟ ಮಾಡ್ಬೇಕಾದ್ರೆ ಮಾತಾಡಬಾರ್ದು.
ಅಪ್ಪ ಚಂದು, ಸುನಿಲ, ನಿಮ್ಗೇನಾರ ಪೀಸ್ ಬೇಕಂದ್ರೆ ಹಾಕಿಸ್ಕೊಳ್ರ. ಹಾ, ಹೊಟ್ಟೆ ತುಂಬಾ ಊಟ ಮಾಡ್ರು. ಮತ್ತೆ ಮಾತಾಡ್ಕೊಂಡ್ ಮಾತಾಡ್ಕೊಂಡು ಏನು ಊಟ ಮಾಡ್ದಂಗ ಹಂಗೆ ಕೂತ್ಕೊಂಡ್ಬಿಟ್ಟಿರ. ಮತ್ತೆ ಊಟ ಮಾಡ್ರಿ ಹೊಟ್ಟೆ ತುಂಬಾ.
ಇಲ್ಲ ತಾತ, ಊಟ ಮಾಡ್ತಿದೀನಿ. ಇವತ್ತು ಅರ್ಧ ಮುದ್ದೆ ತಿಂತೀನಿ ಕಣ್ತಾತ ನಾನು. ಯಾಕ್ ಗೊತ್ತಾ? ಸಾಂಬಾರ್ ಮಾತ್ರ ಸಖತ್ತಾಗೈತ್ ಕಣ್ತಾತ, ಸಖತ್ ಟೇಸ್ಟಿ ಆಗೈತೆ. ನನಗಂತೂ ಸಖತ್ ಇಷ್ಟ ಆಯ್ತು ಕಣ್ತಾತ.
ಹ್ಞೂ ಹ್ಞೂ, ಊಟ ಮಾಡ್ರಿ, ಹೊಟ್ಟೆ ತುಂಬಾ ಊಟ ಮಾಡ್ರಿ.
ಊಟ ಮಾಡು ನೇತ್ರಕಯ್ಯ, ಇನ್ನೊಂದೆರಡು ಪೀಸ್ ಹಾಕಣ. ಹೇಳ್ತೀಯಲ್ಲೇ ಮಣಿ, ಕೇಳ್ತಾರೆ ಯಾರಾದ್ರೂ? ಸುಮ್ನೆ ಹಾಕ್ದಲ್ಲೇ ನೀನು ಹಾಕು, ಇನ್ನೊಂದೆರಡು ಪೀಸ್ ಹಾಕು. ಅಮ್ಮ ಸುಮ್ನಿರು, ಮೊದ್ಲು ಇದನ್ನೇ ಊಟ ಮಾಡ್ತೀನಿ ಹೊಟ್ಟೆ ತುಂಬಾ, ಅದಾದ್ಮೇಲೆ ಬೇಕಾದ್ರೆ ನೋಡಿದ್ರೆ ಆಗುತ್ತೆ. ಈ ಗೌರಜ್ಜಿ ಮಾತು ಕೇಳ್ಕೊಬೇಡ ನೀನು, ಕೇಳ್ಕೊಂಡ್ ಹಾಕ್ಬೇಡ. ತಡಿ, ಮೊದ್ಲು ಇದನ್ನೇ ನೀನು ಹೊಟ್ಟೆ ತುಂಬಂಗ್ ಆಗ್ತೈತೆ, ತಿನ್ನಕ್ಕಾಗ್ದಲೆ. ಒಂದಿಷ್ಟು ಬೇಡ ಬೇಡ ಅಂದ್ರೂ ಜಾಸ್ತಿನೇ ಒಂದೆರಡು ಪೀಸ್ ಜಾಸ್ತಿನೇ ಹಾಕ್ಬಿಟ್ರೆ ತಿನ್ನಕ್ಕಾಗ್ತಿಲ್ಲ. ತಡ್ರಿ ಒಂಚೂರು, ಮೊದ್ಲು ತಿನ್ನೋಣ, ಆಮೇಲೆ ಬೇಕಾದ್ರೆ ನೋಡಿದ್ರೆ ಆಗುತ್ತೆ. ನೋಡಿದ್ರೇಂದ್ರಪ್ಪ, ಈ ಕತೆ ಇಷ್ಟ ಆಯ್ತಾ ನಿಮ್ಗೆ? ಇಂಥ ಕತೆಗಳು ಇಂಥ ವಿಡಿಯೋಸ್ಗಳೆಲ್ಲ ಇಷ್ಟ ಆದ್ರೆ ನಮ್ಮ ಚಾನೆಲ್ನ ದಯವಿಟ್ಟು Halli mathu chanda ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಲೈಕ್ ಮಾಡ್ರಿ, ಶೇರ್ ಮಾಡ್ರಿ. ನಿಮ್ಮ ಅಭಿಪ್ರಾಯಗಳನ್ನ ಕಮೆಂಟ್ ಬಾಕ್ಸ್ ಮೂಲಕ ತಿಳಿಸೋದಂತೂ ಮರಿಬೇಡ್ರಿ ಕಣ್ರಪ್ಪ. ಹಂಗೆ ಯಾರ್ಯಾರು ನಮ್ಮ ಚಾನೆಲ್ನ ವಿಡಿಯೋಸ್ಗಳನ್ನ ನೋಡ್ಬಿಟ್ಟು ಸಪೋರ್ಟ್ ಮಾಡ್ತಿದಿರೋ ಎಲ್ಲಾರ್ಗೂ ಕೂಡ ಈ ಗೌರಜ್ಜಿ ಪರವಾಗಿ ತುಂಬ ಹೃದಯದ ಧನ್ಯವಾದಗಳು ಕಣ್ರಪ್ಪ.